ಬನ್ನಿ ನನ್ನ ಪ್ರೀತಿಯ ಸ್ಪರ್ಧಾರ್ಥಿಗಳೇ, ನಿಮ್ಮೆಲ್ಲರಿಗೂ ಶುಭೋದಯನ ಹೇಳ್ತಾ ಇವತ್ತಿನ ಕ್ಲಾಸ್ನ ಆರಂಭ ಮಾಡೋಣ. ಯಾಕೆಂದರೆ ಜಾಸ್ತಿ ಹೊತ್ತು ಕುಯ್ಯೋದು ಬೇಡ, ಕತೆ ಪುರಾಣ ಹೇಳ್ಕೊಂಡು ಇರೋದು ಏಳು ನಿಮಿಷ ಆರು ನಿಮಿಷ ಕ್ಲಾಸ್ನ ಬೇಗ ಮುಗಿಸ್ಬಿಟ್ಟು ನಮಗೇನು ಕಾಂಪಿಟೇಟಿವ್ ಎಕ್ಸಾಮ್ಗೆ ಇಂಪಾರ್ಟೆಂಟ್ ಕ್ವಶನ್ ಬೇಕು. ನಾನು ಅದಾಗಿದೆ ಇದಾಗಿದೆ ನಮಗೆ ಏನೂ ಬೇಡ. ಓಕೆ, ಜಾಸ್ತಿ ಹೇಳೋದು ಬೇಡ. ಈಗ ನಾನು ಕ್ಲಾಸ್ನ ಇವತ್ತಿನ ಪ್ರಜಾವಾಣಿ ಪೇಪರ್ನಲ್ಲಿ ಬರ್ತಕ್ಕಂಥ ಇಂಪಾರ್ಟೆಂಟ್ ಕ್ವಶನ್ಗಳನ್ನ ರೆಡಿ ಮಾಡಿದ್ದೀನಿ. ನಮ್ಮ ಚಾನಲ್ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ತಿಳಿಸಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೊದಲನೇ ಕ್ವಶನ್ ಏನಪ್ಪ ಅಂದರೆ, ಎರಡು ಸಾವಿರದ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಯಾವ ದೇಶವು ಸಾಮಾಜಿಕ ಜಾಲತಾಣಗಳನ್ನು ನಿಷೇಧಿಸಿದೆ? ಅಂದರೆ ವಾಟ್ಸಪ್ ಆಗಲಿ, ಯೂಟ್ಯೂಬ್ ಆಗಲಿ ಯೂಟ್ಯೂಬ್ ಆಗಲಿ ಟ್ವಿಟರ್ ಆಗಲಿ ಎಲ್ಲನೂ ನಿಷೇಧ ಮಾಡಿದೆ. ಯಾವುದಪ್ಪ ಅದು? ಆಪ್ಷನ್ ಕೊಟ್ಟಿದ್ದೀನಿ, ನೇಪಾಳ, ಮಯನ್ಮಾರ್, ಶ್ರೀಲಂಕಾ, ಬಾಂಗ್ಲಾದೇಶ. ಎಷ್ಟು ಆಪ್ಷನ್ ಇದ್ದಾವೆ? ಯಾವುದು ಆನ್ಸರು ನೋಡೋಣ ಹೇಳಿ. ಪೇಪರ್ ಯಾರು ಎಲ್ಲರೂ ಓದಿರ್ತೀರ ಅನ್ಕೊತೀನಿ. ಓದಿರ್ತೀರಾ, ಒಂದು ಸಲ ಕ್ಲಾಸ್ ನೋಡಿಬಿಟ್ರೆ ನೀವು ಗ್ಯಾರಂಟಿಗೂ ಕರೆಂಟ್ ಅಫೇರ್ಸ್ ಮರ್ತೇ ಹೋಗಲ್ಲ. ನೀವು ಓದಿರೋ ನೀವು ಓದಿರೋದಕ್ಕೂ ನಾವು ಕ್ವಶನ್ ಆನ್ಸರ್ನ ಬಿಡಿಸೋದಕ್ಕೂ ಒಳ್ಳೆ ಕಾಂಬಿನೇಷನ್ ಇರುತ್ತೆ. ಅದಕ್ಕೆ ಹೇಳೋದು, ನೀವು ಒಂದು ಸಲ ಕ್ವಶನ್ ಏನು ಪ್ರಜಾವಾಣಿ ಪೇಪರ್ ಓದಿರ್ತೀರ, ಒಂದು ಸಲ ನಮ್ಮ ಕ್ಲಾಸ್ ನೋಡಿ ಪಕ್ಕ ನೆನಪುಳಿತವೆ, ಯಾವುದೇ ಕಾರಣಕ್ಕೂ ಮರ್ತೋಗಲ್ಲ. ಚರ್ಚೆ ಮಾಡಿದಷ್ಟು ಅನುಕೂಲ ಆಗಿರ್ತೈತೆ ನಿಮಗೆ. ಹಾಗಾದರೆ ಯಾವುದಪ್ಪ ಆಪ್ಷನ್ನು? ನೇಪಾಳ ನೇಪಾಳ, ಮಯನ್ಮಾರ್, ಶ್ರೀಲಂಕಾ, ಬಾಂಗ್ಲಾದೇಶ. ಎಲ್ಲ ಸಾಮಾಜಿಕ ಜಾಲತಾಣಗಳನ್ನು ನಿಷೇಧ ಮಾಡಿದ ದೇಶ ಯಾವುದಂದರೆ ನೇಪಾಳ ನೇಪಾಳ ನೇಪಾಳ. ಭಾರತದವರು ಕೂಡ ಇತ್ತೀಚೆಗೆ ಟಿಕ್ ಟಾಕ್ ಬ್ಯಾನ್ ಮಾಡಿದ್ರು, ಇನ್ನು ಆನ್ಲೈನ್ ಗೇಮ್ಗಳನ್ನೆಲ್ಲ ಬ್ಯಾನ್ ಮಾಡಿದರೆ. ಯಾವ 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 ಒಂದು ಇದರಡಿ ಅವನು ಬ್ಯಾನ್ ಮಾಡ್ತಾರೆ ಅಂದರೆ ಮಾಹಿತಿ ಹಕ್ಕು ಆಯೋಗದಡಿ, ಮಾಹಿತಿ ಹಕ್ಕು ಆಯೋಗದಡಿ ಇವನು ಬ್ಯಾನ್ ಮಾಡಿರ್ತಾರೆ. ಮಾಹಿತಿ ಹಕ್ಕು ಆಯೋಗದಡಿ ಇವನು ಬ್ಯಾನ್ ಮಾಡಿರ್ತಾರೆ. ಓಕೆ, ಎರಡನೇ ಕ್ವಶನ್ ಹೋಗೋಣ ಎರಡನೇ ಕ್ವಶನ್ ಹೋಗೋಣ. ಎರಡನೇ ಕ್ವಶನ್ ಏನಪ್ಪ ಅಂದರೆ, ಇತ್ತೀಚೆಗೆ ಭಾರತ ಯಾವ ರಾಜ್ಯದಲ್ಲಿ ಮೆದುಳು ಸೋಂಕು ಸೋಂಕು ಅದಾಗಬೇಕು ಸೋಂಕು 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 ಅಮೀಬಿಕ್ ಮೆನಿಂಗಿಯನ್ ಸೆಫಾಲಿಟಿಸ್ ಕಾಯಿಲೆಗೆ ತುತ್ತಾದ ಪ್ರಕರಣಗಳು ಕಂಡುಬಂದಿವೆ. ಇತ್ತೀಚೆಗೆ ಭಾರತದ ಯಾವ ರಾಜ್ಯದಲ್ಲಿ ಮೆದುಳು ಸೋಂಕು ಅಮೀಬಿಕ್ ಮೆನಾಂಗಿಯನ್ ಸೆಫಾಲಿಟಿಸ್ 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 ನೋಡಿ, ಇದು ಇದು ಇಂಪಾರ್ಟೆಂಟು, ಇದೇ ಕ್ವಶನ್ ಇಂಪಾರ್ಟೆಂಟು. ಕಾಯಿಲೆಗೆ ತುತ್ತಾದ ಪ್ರಕರಣಗಳು ಕಂಡುಬಂದಿವೆ ಅಂದರೆ ಕೇರಳ ರಾಜ್ಯದಲ್ಲಿ, ತಮಿಳುನಾಡಿನಲ್ಲಿ, ಆಂಧ್ರ ಪ್ರದೇಶ್ ಆಂಧ್ರ ಪ್ರದೇಶನಲ್ಲಿ, ಕರ್ನಾಟಕದಲ್ಲಿ. ಯಾವ್ದು ಹೇಳಿ ನೋಡೋಣ ಆನ್ಸರ್. ಆನ್ಸರ್ ನೋಡಿ, ಕೇರಳ ರಾಜ್ಯದಲ್ಲಿ ಇತ್ತೀಚೆಗೆ ಕಂಡುಬಂದಿದೆ. ಕೇರಳ ರಾಜ್ಯದಲ್ಲಿ ಇತ್ತೀಚೆಗೆ ಕಂಡುಬಂದಿರುವಂಥ ಒಂದು ಮೆದುಳು ಕಾಯಿಲೆ, ಒಂದು ಮೆದುಳು ತಿನ್ನುವಂಥ ಒಂದು ಕಾಯಿಲೆ ಬಂದಿದೆ, ಅಮೀಬಾ ತಿನ್ನುವಂಥ ಕಾಯಿಲೆ. ಅದ್ರ ಬಗ್ಗೆ ಇನ್ನೊಂದು ಸ್ವಲ್ಪ ಮಾಹಿತಿ ಇದೆ. ಏನಪ್ಪ ಅಂದರೆ, ಅಮೀಬಾ ಅಮೀಬಾ ಒಂದು ಸ್ವತಂತ್ರ ಏಕಕೋಶ ಜೀವಿಯಾಗಿದ್ದು ಇದು ಮೆದುಳು ತಿನ್ನುವ ಅಮೀಬಾ ಎಂದು ಕರೆಯುತ್ತಾರೆ. ಇದೊಂದು ಸ್ವತಂತ್ರ ಏಕಕೋಶ ಜೀವಿಯಾಗಿದ್ದು ಮೆದುಳು ತಿನ್ನುವ ಅಮೀಬಾ ಎಂದು ಕರೀತಾರೆ. ಇದು ಕಲುಷಿತಗೊಂಡ ಕೆರೆ, ಗುಂಡಿ, ನದಿ, ಬೆಚ್ಚನೆಯ ನೀರಿನಲ್ಲಿ ಬದುಕುತ್ತದೆ, ವಾಸ ಮಾಡುತ್ತೆ. ಅಂದರೆ ವಾಸ ಮಾಡೋದಕ್ಕೆ ಇಂಪಾರ್ಟೆಂಟ್ ಪ್ಲೇಸ್ಗಳದು. ಇದು ಒಬ್ಬರಿಂದ ಒಬ್ಬರಿಗೆ ಹರಡುವ ರೋಗವಲ್ಲ, ಇದು ಇಂಪಾರ್ಟೆಂಟ್. ಒಬ್ಬರಿಂದ ಒಬ್ಬರಿಗೆ ಹರಡುವ ರೋಗವಲ್ಲ ಇದು. ಇದನ್ನು ಸೆರೆಬ್ರೋ ಸ್ಪೈನಲ್ ದ್ರವದ ಮೂಲಕ ಪಿ ಸಿ ಆರ್ ಮೂಲಕ ಪರೀಕ್ಷೆ ಮಾಡುವುದರ ಮೂಲಕ ಈ ಕಾಯಿಲೆಯನ್ನು ಪತ್ತೆ ಹಚ್ಚಬಹುದು ಅಂತ ತಿಳಿಸಿದ್ದಾರೆ. ಇದು ಇಂಪಾರ್ಟೆಂಟ್, ಸೆರೆಬ್ರೋ ಸ್ಪೈನಲ್. ಹಿಂಗೂ ಕೇಳ್ಬೋದು, ಮೆದುಳನ್ನು ತಿನ್ನುವ ಅಮೀಬಾ ಕಾಯಿಲೆಯನ್ನು ಯಾವ ಒಂದು ಪಿ ಸಿ ಆರ್ ಮೂಲಕ ಪರೀಕ್ಷೆ ಮೂಲಕ ಪತ್ತೆ ಹಚ್ಚಬಹುದು ಅಂದರೆ ಸೆರೆಬ್ರೋಮ್ ಸ್ಪೈನಲ್ ಮೂಲಕ.
ಇಷ್ಟು ಮಾಹಿತಿ ಇಷ್ಟಿದೆ ನೋಡಿ, ಇಂಪಾರ್ಟೆಂಟ್ ಇದು. ಹಾಗಾದರೆ ಬನ್ನಿ ನಾಲ್ಕನೇ ಕ್ವಶನ್ ನೋಡೋಣ. ನಾಲ್ಕನೇ ಕ್ವಶನ್ ಇದು ಇಂಪಾರ್ಟೆಂಟ್ ಇದೆ. ಜಪಾನಿನ ಹೋಂಡಾ ಕಂಪನಿಯು ಜಪಾನಿನ ಹೋಂಡಾ ಕಂಪನಿಯು ಸುಮಾರು ಆರುನೂರು ಕೋಟಿ ವೆಚ್ಚದಲ್ಲಿ ಎಲೆಕ್ಟ್ರಿಕಲ್ ದ್ವಿಚಕ್ರ ವಾಹನಗಳ ತಯಾರಕ ಘಟಕವನ್ನು ಯಾವ ಜಿಲ್ಲೆಯಲ್ಲಿ ಯಾವ ಜಿಲ್ಲೆಯಲ್ಲಿ ಸ್ಥಾಪಿಸಲು ನಿರ್ಧರಿಸಿದೆ ಅಂದರೆ ಆಪ್ಷನ್ಗಳು ಬಂದು ತುಮಕೂರು, ಕೋಲಾರ, ಬೆಂಗಳೂರು, ಚಿತ್ರದುರ್ಗ. ಎಲ್ಲಿ ಎಲ್ಲಿ ಆರುನೂರು ಕೋಟಿ ವೆಚ್ಚದಲ್ಲಿ ಎಲೆಕ್ಟ್ರಿಕಲ್ ದ್ವಿಚಕ್ರ ವಾಹನ ತಯಾರಿಕಾ ಘಟಕವನ್ನು ಎಲ್ಲಿ ಸ್ಥಾಪನೆ ಮಾಡಬೇಕು ಅಂತ ಡಿಸೈಡ್ ಮಾಡೋದಂದರೆ ಕೋಲಾರ, ಕೋಲಾರದಲ್ಲಿ ಕೋಲಾರದಲ್ಲಿ ನೆನಪಿರಲಿ. ಬನ್ನಿ ನಾಲ್ಕಾಯಿತು. ಐದನೇ ಕ್ವಶನ್ ನೋಡೋಣ. ಇದು ಸೂಪರ್ ಕ್ವಶನ್. ಏ ಕೆಳಕಂಡ ಹೇಳಿಕೆಗಳನ್ನು ಪರಿಗಣಿಸಿ. ಯಾವ್ದು ನಮ್ಮೂರು ಬೆಕ್ಕಲ್ಲಪ್ಪ ಇದು, ಫೇಮಸ್ ಬೆಕ್ಕು. ಅದು ಯಾವುದಪ್ಪ ಅಂದರೆ ಪಲ್ಲಾಸ್ ಕ್ಯಾಟ್ ಎಂಬ ವಿರಳ ಜಾತಿಯ ಕಾಡು ಬೆಕ್ಕು ಇತ್ತೀಚೆಗೆ ಎಲ್ಲಿ ಕಂಡುಬಂದಿದೆ ಅಂದರೆ ಅರುಣಾಚಲ ಪ್ರದೇಶದಲ್ಲಿ, ಅರುಣಾಚಲ ಪ್ರದೇಶದ ಹಿಮಾಚಲ ಪರ್ವತ ಪ್ರದೇಶದಲ್ಲಿ ಕಂಡುಬಂದಿದೆ. ಅದೇ ರೀತಿಯಾಗಿ ಇನ್ನೂ ಅಷ್ಟು ವಿರಳ ಬೆಕ್ಕುಗಳು ಕಂಡುಬರ್ತವೆ. ಯಾವಪ್ಪ ಅಂದರೆ snow leopard snow leopard, clouded leopard clouded leopard, leopard cat, common leopard ಮತ್ತು ಮಾರ್ಬಲ್ ಕ್ಯಾಟ್. ಇಷ್ಟು ನೋಡಪ್ಪ, ಐದು ಥರದ ವಿಧಗಳು ಕ್ಯಾಟ್ ಕಂಡು ಬಂದವೆ. ಇವೆಲ್ಲ ವಿರಳ ಜಾತಿಯ ಕ್ಯಾಟ್ಗಳಾಗಿರ್ತವೆ. ಈ ಥರ ಒಂದು ಕ್ವಶನ್ ಹಾಕಿದ್ದೀನಿ. ಹೇಳಿಕೆಗಳು ನೋಡೋಣ. ಒಂದು ಹೇಳಿಕೆ ಮಾತ್ರ ಸರಿ, ಎರಡು ಹೇಳಿಕೆ ಮಾತ್ರ ಸರಿ, ಒಂದು ಮತ್ತು ಎರಡು ಹೇಳಿಕೆ ಸರಿ, ಮೇಲಿನ ಯಾವುದು ಅಲ್ಲ ಅಂತ ಕೇಳಿದ್ದೀನಿ. ಇದಕ್ಕೆ ಆನ್ಸರ್ ಬಂದು ಒಂದು ಮತ್ತು ಎರಡು ಹೇಳಿಕೆಗಳು ಕೂಡ ಕರೆಕ್ಟಾಗಿದ್ದಾವೆ. ಒಂದು ಮತ್ತು ಎರಡು ಹೇಳಿಕೆಗಳು ಕೂಡ ಕರೆಕ್ಟಾಗಿದೆ. ಇದು ಪಲ್ಲಾಸ್ ಕ್ಯಾಟ್ ಪಲ್ಲಾಸ್ ಕ್ಯಾಟ್. ಇಂಥವೇ ಒಂದೊಂದು ಇಂಪಾರ್ಟೆಂಟ್ ಯಾವ ನಮಗೆ ಟಫ್ ಅನ್ನಿಸ್ತವೋ ಕಾಂಪಿಟೇಟಿವ್ಗೆ ನಮ್ಮ ರ್ಯಾಂಕ್ನ ನಿರ್ಧಾರ ಮಾಡೋ ಕ್ವಶನ್ಗಳು ಇಂಥವಾಗಿರ್ತವೆ. ಪಲ್ಲಾಸ್ ಕ್ಯಾಟ್ ಇದೆ ನೋಡಿ, ಪಲ್ಲಾಸ್ ಕ್ಯಾಟ್ ಹೆಂಗೆ ನೋಡ್ತೀವಿ ನೋಡಿ ನಮ್ಮನ್ನೇ. ಇದು snow leopard cat snow leopard ಕ್ಯಾ ಕ್ಯಾಟ್ ಅಂತೇಳಿದ್ರು. ಬನ್ನಿ ಆರನೇ ಕ್ವಶನ್ ನೋಡೋಣ. ಕರ್ನಾಟಕ ರಾಜ್ಯ ಗ್ಯಾರಂಟಿ ಯೋಜನೆಯಲ್ಲಿ ಯಾವ ಯೋಜನೆಯು ಗೋಲ್ಡನ್ ಬುಕ್ ಆಫ್ ರೆಕಾರ್ಡ್ ಪುಸ್ತಕಕ್ಕೆ ಸೇರಿದೆ? ಇನ್ನೊಂದು ತಿರ್ಗಾ ಕ್ವಶನ್ ರಿಪೀಟ್ ಮಾಡ್ತೀನಿ, ಭಾಳ ಇಂಪಾರ್ಟೆಂಟ್ ಕ್ವಶನ್ ಇದು, ಬರ್ಬೋದು ನಿರೀಕ್ಷೆ ಇದೆ. ಕರ್ನಾಟಕ ರಾಜ್ಯ ರಾಜ್ಯದ ಗ್ಯಾರಂಟಿ ಯೋಜನೆಯಲ್ಲಿ ಯಾವ ಯೋಜನೆಯು ಗೋಲ್ಡನ್ ಬುಕ್ ಆಫ್ ರೆಕಾರ್ಡ್ ಪುಸ್ತಕಕ್ಕೆ ಸೇರಿದೆ? ಗೃಹಜ್ಯೋತಿ ಯೋಜನೆ, ಶಕ್ತಿ ಯೋಜನೆ. ಶಕ್ತಿ ಯೋಜನೆ ಅಂದರೆ ಉಚಿತ ಬಸ್ ಯೋಜನೆ, ಉಚಿತ ಬಸ್ ಇದಿಲ್ಲ ಅದು. ಗೃಹಲಕ್ಷ್ಮಿ ಯೋಜನೆ, ಯುವ ನಿಧಿ ಯೋಜನೆ. ನೋಡಿ ಹೇಳೋಣ ಆಪ್ಷನ್. ಈ ಯೋಜನೆಗಳೆಲ್ಲ ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ಸರ್ಕಾರ ಬಂದಾಗ ಜಾರಿ ಬಂದಿರುತ್ತೆ, ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ಜಾರಿ ಬಂದಿರುತ್ತೆ. ಯಾವುದು ಇದಕ್ಕೆ ಆನ್ಸರ್? ಯಾವುದು ಆನ್ಸರ್ ಅಂದರೆ ಶಕ್ತಿ ಯೋಜನೆ, ಶಕ್ತಿ ಯೋಜನೆ, ಶಕ್ತಿ ಯೋಜನೆ ಉಚಿತ ಬಸ್ ಪ್ರಯಾಣ ಇದೆ, ಉಚಿತ. ಇದು ಗೋಲ್ಡನ್ ಬುಕ್ ಆಫ್ ರೆಕಾರ್ಡ್ ಪುಸ್ತಕಕ್ಕೆ ಸೇರಿದೆ. ನೋಡಿ, ಐದು ಗ್ಯಾರಂಟಿ ಯೋಜನೆ ಹಾಕಿದ್ರೆ ಗೃಹಲಕ್ಷ್ಮಿ, ಅನ್ನಭಾಗ್ಯ, ಉಚಿತ ಬಸ್ ಪ್ರಯಾಣ ಇದೆ, ಶಕ್ತಿ ಯೋಜನೆ, ಅದೇ ಶಕ್ತಿ ಯೋಜನೆ, ಗೃಹ ಜ್ಯೋತಿ ಯೋಜನೆ, ಯುವನಿಧಿ. ಐದು ಗ್ಯಾರಂಟಿ ಯೋಜನೆಗಳಲ್ಲಿ ಶಕ್ತಿ ಯೋಜನೆ ಗೋಲ್ಡ್ ಆಫ್ ಬುಕ್ ರೆಕಾರ್ಡ್ ಪುಸ್ತಕಕ್ಕೆ ಸೇರಿದೆ. ಬನ್ನಿ ಏಳನೇ ಕ್ವಶನ್ ನೋಡೋಣ. ಏಳನೇ ಕ್ವಶನ್ ಏಳನೇ ಕ್ವಶನ್ ಏನಪ್ಪ ಇದೆ ಅಂದರೆ ಲಿಪುಲೇಖ್ ಪಾಸ್ ಕುರಿತು ಹೇಳಿಕೆಯನ್ನು ಪರಿಗಣಿಸಿ. cisf ಎರಡು ಸಾವಿರದ ಇಪ್ಪತ್ತೆರಡು ಎರಡು ಸಾವಿರದ ಇಪ್ಪತ್ತೆರಡು ಅನೇಕ ಬಾರಿ ಕ್ವಶನ್ಗಳು ಬಂದಿದೆ. ಎಲ್ಲ ಎಕ್ಸಾಮ್ಗಳು ಸೆಂಟ್ರಲ್ ಗೌರ್ಮೆಂಟ್ ಎಕ್ಸಾಮಲ್ಲಿ ಇಂಪಾರ್ಟೆಂಟಾಗಿ ಬಂದಿರತಕ್ಕಂಥ ಕ್ವಶನ್. ಇವತ್ತಿನ ಪೇಪರಲ್ಲಿ ಲಿಪುಲೇಖ್ ಪಾಸ್ ಬಗ್ಗೆ ಇತ್ತು, ಸಣ್ಣ ಒಂದೇ ಒಂದು ಪ್ಯಾರಾಗ್ರಾಫ್ ಕೊಟ್ಟಿದ್ರು, ಅದಕ್ಕೆ ನಾನು ಈ ಕ್ವಶನ್ ತೆಗೆದಾಕಿದ್ದೀನಿ. ಇದು ಉತ್ತರಾಖಂಡ್ ರಾಜ್ಯದಲ್ಲಿದೆ, ಇದು ಉತ್ತರಾಖಂಡ್ ರಾಜ್ಯದಲ್ಲಿದೆ. ಉತ್ತರಾಖಂಡ ಚೀನಾ ಮತ್ತು ಟಿಬೆಟ್ ನಡುವಿನ ಗಡಿಯಲ್ಲಿರುವ ಹಿಮಾಲಯನ್ ಪಾಸ್ ಆಗಿದೆ. ಚೀನಾದೊಂದಿಗೆ ವ್ಯಾಪಾರಕ್ಕೆ ಪ್ರಮುಖವಾದ ಗಡಿ ಪಾಸ್ ಆಗಿದೆ.
ಮೂರು ಆಪ್ಷನ್ ನೋಡ್ಕೊಂಡ್ರ, ಒಂದನೇ ಆಪ್ಷನ್ ಬಂದು ಉತ್ತರಾಖಂಡ ರಾಜ್ಯದಲ್ಲಿ ಅಂತೆ, ಎರಡನೇದು ಬಂದು ಇದು ಚೀನಾ, ಟಿಬೆಟ್ ಭಾರತದೊಂದಿಗೆ ಗಡಿಯನ್ನು ಹಂಚಿಕೊಂಡಿದೆ, ಇದರ ಮೂಲಕ ಹಿಮಾಲಯ ಪಾಸ್ ಇದು ಚೀನಾ ಮತ್ತು ವ್ಯಾಪಾರಕ್ಕೆ ಪ್ರಮುಖವಾದಂಥ ಗಡಿ ಪಾಸ್ ಆಗಿದೆ. ಹಾಗಾದರೆ ಹೇಳಿಕೆಗಳು ನೋಡೋಣ. ಒಂದು ಹೇಳಿಕೆ ಮಾತ್ರ ಸರಿಯಾಗಿದೆ, ಒಂದು ಮತ್ತು ಎರಡು ಹೇಳಿಕೆ ಮಾತ್ರ ಸರಿಯಾಗಿದೆ, ಒಂದು ಮತ್ತು ಮೂರು ಸರಿಯಾಗಿದೆ, ಮೇಲಿನ ಮೂರು ಹೇಳಿಕೆಗಳು ಕೂಡ ಕರೆಕ್ಟಾಗಿದ್ದಾವೆ, ಮೇಲಿನ ಮೂರು ಹೇಳಿಕೆಗಳು ಕೂಡ ಕರೆಕ್ಟಾಗಿದೆ. ಒಂದು ಇಮೇಜ್ ಹಾಕಿದೆ ನೋಡಿ, ಲಿಪುಲೇಖ್ ಪಾಸ್ ಈ ಥರ ಇದೆ ನೋಡ್ಕೊಳ್ಳಿ. ಯಾರನ್ನ ಫ್ರೀ ಆಗಿದ್ದರೆ ಒಂದು ರೌಂಡ್ ಹೋಗ್ಬಿಟ್ಟು ಬನ್ನಿ, ಉತ್ತರಾಖಂಡದಲ್ಲಿ ಚೆನ್ನಾಗಿದೆ, ಸಸ್ಯಕಾಶಿ ಅವೆಲ್ಲ ಇದೆ. ಇದ್ರ ಜೊತೆಗೆ ಇನ್ನೆರಡು ಇನ್ನೆರಡು ಪಾಸ್ ಬರ್ತವೆ, ನೀತು ಪಾಸ್ ಮತ್ತು ಮಾನ ಪಾಸ್ ಅಂತೇಳಿ. ನೀತು ಪಾಸ್ ಮತ್ತು ನೀತು ಪಾಸ್ ಮತ್ತು ಮಾನ ಪಾಸ್ ಮಾನ ಪಾಸ್ ಅಂತ ಎರಡು ಪಾಸ್ಗಳು ಬರ್ತವೆ. ಅವು ಕೂಡ ಚೀನಾದೊಂದಿಗೆ ಗಡಿಯನ್ನು ಹಂಚ್ಕೊಂಡಿರ್ತವೆ. ಚೀನಾ ಮತ್ತು ಉತ್ತರಾಖಂಡ ನಡುವೆ ಗಡಿಯನ್ನು ಹಂಚಿಕೊಂಡಿರುವ ಉತ್ತರಾಖಂಡದಲ್ಲಿ ಕಂಡುಬರುವ ಇನ್ನೆರಡು ಪಾಸ್ ನೀತು ಮತ್ತು ಮಾನ ಪಾಸ್. ಬನ್ನಿ ಮುಂದಿನ ಕ್ವಶನ್, ಕಫೆಕ್ ಕೆಫೆಕ್ ಸಾರಿ ಕೆಫೆಕ್ ಹೇಳಿಕೆಯನ್ನು ಕುರಿತು ಪರಿಗಣಿಸಿ. ಇದನ್ನು ಮೊನ್ನೆ ಮೊನ್ನೆ ರೀಸೆಂಟಾಗಿ ಕೆ ಇದು ಕೆ ಪಿ ಎಸ್ ಸಿನಲ್ಲಿ ಯಾವುದೋ ಕೆ ಎಸ್ ಎಕ್ಸಾಮಲ್ಲೋ ಯಾವುದೋ ಗ್ರೂಪ್ ಬಿನಲ್ಲೋ ಕೇಳಿದ್ದಾನೆ. ಇದ್ರ ಫುಲ್ ಫಾರ್ಮ್ ಕೇಳಿ ಒಂದಿಸಿ ಬರೆಯೋದೇ ಒಂದು ಪ್ಯಾಟರ್ನ್ ಕೊಟ್ಟಿದ್ದ, ಅದರಲ್ಲಿ ಇದನ್ನು ಕೊಟ್ಟಿದ್ದ ಕೆಫೆಕ್ನ. ಅಂದರೆ ಏನಪ್ಪ ಅಂದರೆ ಕರ್ನಾಟಕ ರಾಜ್ಯ ಕೃಷಿ ಉತ್ಪನ್ನಗಳಾಗಬೇಕು, ಇದು ಉತ್ಪನ್ನಗಳಾಗಬೇಕು, ಕೃಷಿ ಉತ್ಪನ್ನಗಳ ಸಂಸ್ಕರಣೆ ಮತ್ತು ರಫ್ತು ನಿಗಮ ನಿಯಮ ಇದರ ವಿಸ್ತೃತ ರೂಪ. ಅಂದರೆ ಇಂಗ್ಲೀಷಲ್ಲಿ ಕೊಟ್ಟಿದೆ ನೋಡಿ, Karnataka State Agriculture Produce Processing and Export Corporation Limited. ಇದರ ವಿಸ್ತೃತ ರೂಪ ಕೇಳ್ಬೋದು, ಒಂದ್ಸಲ ನೋಡ್ಕೊಳ್ಳಿ. Karnataka State Agriculture Produce Processing and Export Corporation of Corporation Limited. ನಮಗೆ ಕನ್ನಡದಲ್ಲಿ ಬೇಗ ಅರ್ಥ ಆಗಲ್ಲ, ಅದಕ್ಕೆ ನಾವು ಇಂಥ ಫುಲ್ ಫಾರ್ಮ್ ಬಂದಾಗ ಇಂಗ್ಲೀಷಲ್ಲಿ ನೋಡ್ಕೊಂಡ್ರೆ ಬೇಗ ಆನ್ಸರ್ ಮಾಡ್ಬೋದು ಎಕ್ಸಾಮ್ಗಳಲ್ಲಿ. ಕನ್ನಡದಲ್ಲಿ ನೋಡ್ಕೊಳ್ಳಿ, ಕರ್ನಾಟಕ ರಾಜ್ಯ ಕೃಷಿ ಉತ್ಪನ್ನಗಳ ಸಂಸ್ಕರಣೆ ಮತ್ತು ರಫ್ತು ನಿಗಮ ನಿಯಮ ಇದರ ವಿಸ್ತೃತ ರೂಪ. ಇದು ಸಾವಿರದ ಒಂಬೈನೂರ ತೊಂಬತ್ತಾರಲ್ಲಿ ಸಾವಿರದ ಒಂಬೈನೂರ ತೊಂಬತ್ತಾರಲ್ಲಿ ಆರಂಭವಾಗಿದೆ. ರಾಜ್ಯದ ಕೃಷಿ, ತೋಟಗಾರಿಕೆ, ಪುಷ್ಪ ಕೃಷಿಗೆ ಸಂಬಂಧಿಸಿದಂತೆ ಉತ್ಪನ್ನಗಳ ಉತ್ಪಾದನೆ, ಸಂಸ್ಕರಣೆ ಮತ್ತು ರಫ್ತನ್ನು ಅಭಿವೃದ್ಧಿಪಡಿಸುವ ಉತ್ತೇಜ ಉತ್ತೇಜಿಸುವ ಉದ್ದೇಶವನ್ನು ಹೊಂದಿದೆ. ಹಾಗಾದರೆ ಎಷ್ಟು ಹೇಳಿಕೆಗಳು ಸರಿಯಾಗಿವೆ ಅಂತ ಕ್ವಶನ್ ಇದು. ಹಾಗಾದರೆ ಮೊದಲನೇ ನೋಡೋಣ, ಹೇಳಿಕೆ ನೋಡೋಣ. ಮೇಲಿನ ಎಲ್ಲವೂ ಸರಿಯಾಗಿದ್ದಾವೆ, ಮೇಲಿನ ಎಲ್ಲವೂ ಕೂಡ ಸರಿಯಾಗಿದ್ದಾವೆ. ಎರಡನೇ ಹೇಳಿಕೆ ಬಂದು ಒಂದು ಮಾತ್ರ ಸರಿಯಾಗಿದೆ. ಮೂರನೇ ಹೇಳಿಕೆ ಬಂದು ಒಂದು ಮತ್ತು ಮೂರು ಸರಿಯಾಗಿದೆ. ನಾಲ್ಕನೇ ಹೇಳಿಕೆ ಬಂದು ಮೇಲಿನ ಮೂರು ಮಾತ್ರ ಸರಿಯಾಗಿದೆ, ಕೇವಲ ಮೂರು ಮಾತ್ರ, ಕೇವಲ ಇದು ಕೇವಲ ಮೂರು ಮಾತ್ರ, ಮೂರು ಅಲ್ಲ, ಕೇವಲ ಮೂರು ಮಾತ್ರ ಸರಿಯಾಗಿದೆ. ಹಾಗಾದರೆ ಆನ್ಸರ್ ಯಾವುದಪ್ಪ ಅಂದರೆ ಮೇಲಿನ ಮೂರು ಹೇಳಿಕೆಗಳು ಕೂಡ ಕರೆಕ್ಟಾಗಿದ್ದಾವೆ, ಮೇಲಿನ ಮೂರು ಹೇಳಿಕೆಗಳು ಕೂಡ ಕರೆಕ್ಟಾಗಿದ್ದಾವೆ. ಧನ್ಯವಾದಗಳು. ಕರೆಕ್ಟಾಗಿ ಒಂದು ಎಂಟು ನಿಮಿಷ ಕ್ಲಾಸ್ ಆಗಿದೆ ನೋಡಿ. ಜಾಸ್ತಿ ಕುಯ್ಯೋದೇನಿಲ್ಲ, ಕರೆಕ್ಟಾಗಿ ಸಿಂಪಲ್ಲಾಗಿ ಸಿಂಪಲ್ ವರ್ಡ್ಸಲ್ಲಿ ಹೇಳಿದ್ದೀನಿ, ಸಿಂಪಲ್ಲಾಗಿ ಕ್ವಶನ್ಗಳು ಹಾಕಿದ್ದೀನಿ. ಆದರೆ ಸಿಂಪಲ್ ಅನ್ಸ್ಬೋದು, ಟಫ್ ಆಗುತ್ತೆ ನೋಡಿ. ಚೆನ್ನಾಗಿದ್ರೆ ನಮ್ಮ ಕ್ಲಾಸ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, ಧನ್ಯವಾದಗಳು.